ಅಮ್ಮ ಬನ್ನಿ. ಯಾರು ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ, ಮೀಡಿಯಾ ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ.
Sanjay.
You are so sweet. ಅದಕ್ಕೆ ಅದರಲ್ಲೂ ಲಕ್ಷ್ಮಿ ಮೇಡಮ್ಗೊಂದು ಸ್ಪೆಷಲ್ ಧನ್ಯವಾದಗಳು. ಯಾಕಂದ್ರೆ ಅವಾಗಿಂದ ನೋಡ್ತಾ ಇದ್ದೀನಿ ನಮ್ಮ ನಿರ್ಮಾಪಕರ ಜೊತೆ ಹೆಂಗೆ ನಿಂತ್ಕೊಂಡಿದ್ದಾರೆ ಅಂದ್ರೆ. ಏನ್ ಬೇಕು ಮೇಡಮ್? ಕತ್ರಿ ಬೇಕಾ? ಓಪನ್ ಆಗ್ತಾ ಇಲ್ವಾ? ಏನೋ ಬೇರೆ ಲೈಟ್ ಬೇಕಂತೆ ಕತ್ರಿ. ಬ್ಯಾಕ್ ಗ್ರೌಂಡಾ? ಓಕೆ ಓಕೆ, ಹೌದು ಹೌದು ಹೌದು, ಒಳ್ಳೆ ಫಂಕ್ಷನ್ ಅಲ್ಲ ಇದು. ಒಂದ್ ನಿಮಿಷ ಒಂದ್ ನಿಮಿಷ ಮಾಡ್ಲಿ ಅಲ್ಲ? ಹ್ಮ್.
ಮೊಬೈಲ್ ತೆಗಿಯೋಣ.
ಹಾಡು ಹೇಳ್ಬೇಕಂತೆ. ಹಾ
ಹಾಡು ಹೇಳ್ಬೇಕಂತೆ ನೋಡಿ.
ಹಾ ಕರೆಕ್ಟ್.
ಇರ್ಲಿ, ಅದು ಕಾಣಿಸಲ್ಲ, ಅಡ್ಡ ಓದಿ.
ಇಷ್ಟು ಕ್ಯೂಟ್ ಆಗಿ ಇದನ್ನ ಏನನ್ಬೋದು, ಕಂಪ್ಲೀಟ್ ಸೀಮಂತ ಕಾರ್ಯಕ್ರಮ ಅಲ್ದೆ ಅಲ್ಲದೆ ಇದ್ರು ಇಷ್ಟು ಕ್ಯೂಟ್ ಆಗಿ ಹಗ್ಗ ಸಿನಿಮಾ ತಂಡದವರು, ನಿರ್ಮಾಪಕರು, ಅವ್ರ ಕುಟುಂಬ ಸೇರ್ಕೊಂಡು.
ತುಂಬ ಝೂಮ್ ಮಾಡ್ರೆ ಬ್ಲರ್ ಆಗತ್ತೆ.
ಟೂ ಏಟ್
ಅವ್ರ ಬಳೆ ಸೈಜ್ ಕೇಳ್ಕೊಬೇಕಾಗಿತ್ತು ನಾವು.
ಟೂ ಏಟ್ ಅಲ್ಲ, ಟೂ ಫೋರ್ ಇತ್ತು, ಟೂ ಏಟ್ ಆಗ್ಬಿಟ್ಟಿದೆ.
ಹಾ. ಹಾ.
ಇದನ್ನ ಬಿಚ್ಚಂಗಿಲ್ಲ ಅಲ್ಲ, ಇಲ್ಲಾಂದ್ರೆ ಇದನ್ನೇ ಬಿಚ್ಚಿ ಹಾಕ್ಬೇಕು.
ಏನ್ ಮುದ್ದಾಗಿ ಕಾಣ್ತಿದ್ದೀರಾ ಗೊತ್ತಾ? ದಿನ ಕಾಣ್ತೀರಾ, ಇವತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾ ಆರ್ಡಿನರಿ ಕಾಣ್ತಾ ಇದ್ದೀರಾ.
ಕೆಲವ್ರನ್ನಷ್ಟೇ ಬ್ರಹ್ಮ ಬಿಡುವಲ್ಲಿ ಆ, ಸೃಷ್ಟಿ ಮಾಡ್ತಾನಂತೆ. ಆ ಸಾಲಿಗೆ ಸೇರಿದ ಮಕ್ಕಳು. ನಮಗೆಲ್ಲ ಭೂಲೋಕದಲ್ಲಿ ಜನ ಎಲ್ಲ ಕಳಿಸಿ ಅಂದ್ಬಿಟ್ಟು ಟಸ್ಸೆ ಹಾಕಿ ಕಳಿಸ್ಬಿಟ್ಟಿರ್ತಾರಲ್ಲ, ಆ ಥರ ಇವೆಲ್ಲ ಸ್ಪೆಷಲ್ಗಳು.
ಏನಿಲ್ಲ, ಏನಿಲ್ಲ.
ಮೂರು ಒಟ್ಟಿಗೆ ನಿಂತಿದ್ದಾವೆ ನೋಡಿ ಅಲ್ವಾ? We should thank Brahma.
ಆದ್ರೆ ಅದನ್ನ ನಾನು ಒಪ್ಕೋತೀನಿ, ಬಟ್ ನಿಮ್ ವಿಷಯ ಹೇಳಿದ್ರಲ್ಲ ಅದನ್ನ ಒಪ್ಕೊಳ್ಳಲ್ಲ.
Thank you, so sweet. ನನಗೆ ಎಮೋಷನಲ್ ಆಗ್ತಾ ಇದೆ.
ಹೆಣ್ಮಕ್ಳು ಗಂಡ್ ಮಕ್ಳೆಲ್ಲ ಚಪ್ಪಾಳೆ ಹೊಡಿಬೇಕೀಗ. ಹಾ,
ನಮ್ದಲ್ಲ ಅಲ್ಲ, ಒಂದು ಪೇಜ್ ಬರ್ತದೆ ನೋಡಿ.
ನಾನು ಸರ್ ಅಯ್ಯೋ
This is so sweet.
ನನ್ನ ಮಗಳು ಆಲ್ರೆಡಿ ಅವತ್ತು ವಿಡಿಯೋ ಕಾಲಲ್ಲಿ ಹರ್ಷಿ ನೋಡಿ, "There is girl baby in Harshi's stomach" ಅಂತ. ನನ್ನ ಮಗಳು ಹೇಳ್ತಿದ್ದಾರೆ, ವೆಂಕಟೇಶ್, "Harshi has a girl baby in her stomach."
ಒಂದ್ ನಿಮಿಷ, ಒಂದ್ ಒಂದು ಗ್ರೂಪ್ ಫೋಟೋ ಸಿಕ್ತಾ ಮನಸ್ಸು? ಹಾ, ನಿರ್ದೇಶಕರು, ನಿರ್ಮಾಪಕರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಹಿಂದೆಯಿಂದ ಹೋಗಿ, ಹಿಂದ್ಗಡೆಯಿಂದ ಹೋಗಿ, ಸ್ಟೇಜ್ ಹಿಂದೆಯಿಂದ.
ಹಾ, ಸ್ವೀಟ್ ತಿನ್ಸ್ಲಿಲ್ಲ ನೋಡಿ, ಸ್ವೀಟ್ ತಿನ್ಸಿಲ್ಲ, ಸ್ವೀಟು ಅನು ಮ್ಯಾಮ್ ಸ್ವೀಟ್ ತಿನ್ಸಿಲ್ಲ, ಕೇಕ್ ತಿನ್. ಅದಕ್ಕೆ ಅವ್ರೆಲ್ರಿಗೂ ಫೇವ್ರೇಟ್. ಹ್ಮ್ ಅನು ಮ್ಯಾಮ್, ಅನು ಮ್ಯಾಮ್ ಒಂದು. ಹ್ಮ್ ಊಟದ ವ್ಯವಸ್ಥೆ ಆಗಿದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅನು ಮ್ಯಾಮ್ ದಯವಿಟ್ಟು.